Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಮಾಮೂಲಿ ಎಮ್ಮಿಂಗು ಪೈಪಿಂಗು ಇರುತ್ತಲ್ವ, ಪೈಪಿಂಗ್ ಎಲ್ಲ ಮಾಡ್ತಾನೆ ಇರ್ತೀವಿ. ಎಮ್ಮಿಂಗು ಇವಾಗ ಕಮ್ಮಿನೇ, ಎಮ್ಮಿಂಗ್ ಯಾರೂ ಜಾಸ್ತಿ ಮಾಡಿಸ್ಕೊಳ್ಳಲ್ಲ. ಆದರೂ ಒಂದೊಂದು ಬ್ಲೌಸಲ್ಲಿ ಎಮ್ಮಿಂಗ್ ಇದ್ದರೆ ನಾವು ಎಮ್ಮಿಂಗೇ ಮಾಡೋದು. ಇವಾಗೆಲ್ಲ ಅವರು ಏನಾದರೂ ಎಮ್ಮಿಂಗ್ ಇದ್ದು ನಮ್ಗೆ ಎಮ್ಮಿಂಗ್ ಬೇಡ ಪೈಪಿಂಗ್ ಬೇಕು ಅಂದರೆ ಪೈಪಿಂಗ್ ಮಾಡೋದು. ಆದರೆ ಇವಾಗ ಇಲ್ಲಿ ನನಗೆ ಅಳತೆ ಕೊಟ್ಟಿರೋದು ಎಮ್ಮಿಂಗ್ ಬ್ಲೌಸ್ ಪೀಸು ಅಳತೆ ಕೊಟ್ಟಿದ್ದು. ನಾನೇ ಹೊಲ್ಕೊಟ್ಟಿದ್ದೆ ಅವ್ರಿಗೆ. ಇಲ್ಲಿ ಎಮ್ಮಿಂಗ್ ಇದೆ, ಹಂಗಾಗಿ ಇವಾಗ ಎಮ್ಮಿಂಗೇ ಸ್ಟಿಚ್ ಮಾಡಬೇಕು. ಅದಕ್ಕೆ ಎಮ್ಮಿಂಗ್ ಹೇಗೆ ಮಾಡೋದು ಒಂದ್ಸಲ ಅದೊಂದು ತೋರಿಸೋಣ. ಕೆಲವರು ಇವಾಗ ಜಾಸ್ತಿ ಪೈಪಿಂಗ್ ಇಟ್ಕೋತಾ ಇರೋದ್ರಿಂದ ಎಮ್ಮಿಂಗ್ ಅಯ್ಯೋ ಹೆಂಗಪ್ಪ ಮಾಡೋದು ಅನ್ನೋದು ಒಂದು ಟೆನ್ಷನ್ ಇರುತ್ತೆ. ಹಾಗಾಗಿ ಎಮ್ಮಿಂಗ್ ಹೇಗೆ ಮಾಡೋದು ಅಂತ ಒಂದ್ಸಲ ನೋಡೋಣ ಬನ್ನಿ. ಈ ರೀತಿ ಬರುತ್ತೆ. ಅಂದರೆ ಕೈಯಲ್ಲಿ ಎಮ್ಮಿಂಗ್ ಮಾಡ್ಕೋಬೇಕು, ಅದೊಂದು ಚೆನ್ನಾಗಿರುತ್ತೆ. ಇದನ್ನು ಕೆಲವ್ರಿಗೆ ಇದೇ ಇಷ್ಟ ಆಗುತ್ತೆ, ಮೇಲೆ ಏನು ಸ್ಟಿಚಿಂಗ್ ಕಾಣಲ್ಲ ಅಂತ. ಕೆಲವ್ರಿಗೆ ಜಾಸ್ತಿ ಪೈಪಿಂಗ್ ಜಾಸ್ತಿ ಇಷ್ಟಪಡ್ತಾರೆ. ಇವಾಗೆಲ್ಲ ಅದು ಬಿಚ್ಕೊಂಡ್ಬಿಡುತ್ತೆ ಎಮ್ಮಿಂಗ್ ಹಾಕಿರೋದು, ಅದು ಬೇಡ ಅನ್ನೋರು ಆ ಥರ ಮಾಡ್ತಾರೆ. ಇವಾಗ ಬನ್ನಿ ಈ ಪೈಪಿಂಗ್ಗೆ ತೋರಿಸಿ ಎಮ್ಮಿಂಗ್ ಯಾವ ರೀತಿ ಮಾಡೋದು ನೋಡೋಣ. ಫಸ್ಟ್ಗೆ ನಾನು ಇವಾಗ ಲೈನಿಂಗ್ ಪೀಸ್ ತೊಗೊಂಡಿದ್ದೀನಿ ನೋಡಿ. ಇದು ಅದೇ ಉಳ್ದಿರೋ ಪೀಸು ಎಲ್ಲ ಸ್ಟಿಚಿಂಗ್ ಆಗಿದೆ ಬ್ಲೌಸ್ ಪೀಸ್ ಎಲ್ಲ. ಈಗ ಇದನ್ನು ಕಟ್ ಮಾಡ್ಕೋಬೇಕು. ಎಷ್ಟಾಗುತ್ತೆ ಅಷ್ಟು ಪೀಸನ್ನು ತಗೊಳ್ಳೋಣ, ಯಾಕೆಂದರೆ ಅದು ಎಮ್ಮಿಂಗ್ ಅಲ್ವಾ, ಹಾಗಾಗಿ ಈ ಥರ ಯಾವ ಪೀಸ್ ಆದರೂ ಕ್ರಾಸಾಗಿ ತಗೊಳ್ಳಿ. ಎಮ್ಮಿಂಗ್ ಆದರೂ ಅಷ್ಟೇ, ಇದಕ್ಕಾದರೂ ಅಷ್ಟೇ, ಈ ಥರ ಈ ರೀತಿ ಕ್ರಾಸ್ ಆಗಬೇಕು. ಓಕೆನಾ? ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಒಂದು ಒಂದೂವರೆ ಇಂಚ್ ಇದ್ದರೆ ಸಾಕು, ಒಂದೂವರೆ ಇಂಚಿದೆ ಸಾಕು. ಸಕ್ಕ ಚಿಕ್ಕದು ಮಾಡ್ಕೊಬೇಡಿ, ದೊಡ್ಡದಿದ್ರೆ ಏನೂ ಇಲ್ಲ, ಸ್ಟಿಚಿಂಗ್ ಮಾಡಿದಾಗ ಕಟ್ ಮಾಡಿ ತೆಗೆದು ಬಿಡ್ಬೋದು. ಚಿಕ್ಕದಾದರೆ ಫೋಲ್ಡ್ ಮಾಡಿದಾಗ ಬಟ್ಟೆ ಸಾಕಾಗಿಲ್ಲ ಅಂದರೆ ನೀಟಾಗಿ ಬರೋಲ್ಲ, ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ ಪೀಸೇ ತಗೊಳ್ಳಿ. ಮತ್ತು ನೋಡಿಕೊಂಡು ಯಾವುದೇ ಆದರೂ ಅಷ್ಟೇ ಕ್ರಾಸಾಗಿ ತಗೊಳ್ಳಿ, ಪೀಸು ಕ್ರಾಸ್ ಇರಬೇಕು. ಓಕೆನಾ? ಈ ರೀತಿ ಕ್ರಾಸಾಗಿ ಬರಬೇಕು. ಈ ಥರ ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ಎಮ್ಮಿಂಗಾದರೂ ಅಷ್ಟೇ, ಪೈಪಿಂಗಾದರೂ ಅಷ್ಟೇ, ಅವಾಗಲೇ ನೀಟಾಗಿ ಫಿನಿಶಿಂಗ್ ಆಗಿ ಬರುತ್ತೆ. ಇಲ್ಲ ಅಂದರೆ ನೀಟಾಗಿ ಬರೋಲ್ಲ. ಓಕೆನಾ? ಈ ರೀತಿ ಫಸ್ಟು ಎಲ್ಲ ಕಟ್ ಮಾಡ್ಕೊಳ್ಳೋಣ. ಈಗ ಇದನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಫಸ್ಟಿಗೆ ಈ ರೀತಿ ಇಟ್ಕೊಳ್ಳಿ, ಒಂದು ಈ ರೀತಿ ಇಟ್ಕೊಂಡು ಇದು ಆಪೋಸಿಟ್ ಇಟ್ಕೋಬೇಕು. ಈ ರೀತಿ ಒಂದು ಸಮ ಬರೋ ಥರ ಇಟ್ಕೊಳ್ಳಿ, ನೀವು ಸ್ಟಿಚ್ ಹಾಕ್ಕೊಳ್ಳಿ. ಓಕೆನಾ? ಹೀಗೆ ಕರೆಕ್ಟಾಗಿ ಇದನ್ನ ಕಟ್ ಮಾಡ್ಕೊಳ್ಳಿ. ಈ ರೀತಿ ಈ ರೀತಿ ಕಟ್ ಮಾಡ್ಕೊಂಡು ಕರೆಕ್ಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಕರೆಕ್ಟಾಗಿ ಒಂದ್ರ ಕೆಳಗೆ ಒಂದು ಬರಬೇಕು, ಆ ರೀತಿನೇ ಇಟ್ಕೊಂಡು
ನೋಡಿ ಹಿಂಗಾಗದು ಗಮ್ಮದು.
ಹ್ಞೂ ಇವಾಗ ಈ ಥರ ಇಟ್ಕೊಂಡು ಚೆಕ್ ಮಾಡ್ಕೋಬೇಕು, ಇದು ಪಟ್ಟಿ ಸಾಕಾಗುತ್ತಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಂಬಿಟ್ರೆ, ಮತ್ತೆ ಸಾಕಾಗಲಿಲ್ಲ ಅಂದರೆ ಮತ್ತೆ ಜಾಯಿಂಟ್ ಮಾಡಬೇಕಾಗುತ್ತೆ.
ಈಗ.
ಹಾಗಾಗಿ ಫಸ್ಟೇ ನೋಡ್ಕೊಂಬಿಟ್ರೆ ನಮ್ಗೆ ಜಾಯಿಂಟ್ ಮಾಡೋ ಅವಶ್ಯಕತೆ ಇರಲ್ಲ. ನೋಡಿ ಜಾಸ್ತಿನೇ ಇದೆ, ಎಷ್ಟು ಜಾಸ್ತಿನೇ ಇದೆ, ತೊಂದರೆ ಇಲ್ಲ. ಈಗ ಈ ರೀತಿ ಇಟ್ಕೋಬೇಕು ಸೀದಾ. ಆಮೇಲೆ ಈ ಈ ಇದು ಬ ಪಟ್ಟಿ ಬಂದ್ಬಿಟ್ಟು ಹಿಂದೆ ಬರಬೇಕು, ಬೋಟ್ ನೆಕ್ಗೆ ಮುಂದೆ ಬರಬೇಕು. ಇದನ್ನು ಹಿಂದೆಗೆ ಹಾಕ್ಕೋಬೇಕು. ಈ ಥರ ಹಿಂದೆ ಬರೋ ಥರ ಮಾಡ್ಕೊಳ್ಳಿ. ಯಾವುದಾದ್ರೂ ಅಷ್ಟೇ ಈ ರೀತಿ ಮಾಡಿಕೊಂಡು ಈಗ ಇಟ್ಕೊಂಡು ಕರೆಕ್ಟಾಗಿ ಒಂದೇ ಲೆವೆಲ್ಗೆ ಸ್ಟಿಚ್ ಮಾಡ್ಕೋಬೇಕು. ಇದನ್ನು ಎಳೆಯಕ್ಕೆ ಹೋಗ್ಬಾರ್ದು. ಇದು ಈ ಪೈಪಿಂಗ್ ಆದರೆ ಸ್ವಲ್ಪ ಇದನ್ನ ಹಿಂಗೆ ಎಳ್ಕೊಂಡು ಮಾಡಿದ್ರೆ ಸ್ಟಿಫಾಗಿ ಕುತ್ಕೊಳುತ್ತೆ, ಲೂಸ್ ಲೂಸ್ ಬರಲ್ಲ, ಒಂಥರ ನೀಟಾಗಿ ಬರುತ್ತೆ. ಇದು ಮಾತ್ರ ಈ ರೀತಿ ಲೂಸಾಗಿ ಕೊಡಬೇಕು ಇದನ್ನು. ಎಮ್ಮಿಂಗಿಗಾದರೆ ನೀವು ಎಷ್ಟು ಲೂಸ್ ಕೊಟ್ಟರು ನೀಟಾಗಿ ಬರುತ್ತೆ, ಓಕೆನಾ? ಇದು ಮಾಡೋಕೆ ಹೋಗ್ಬೇಡಿ, ಲೂಸ್ ಕೊಡಿ, ಎಳೆಯಕ್ಕೆ ಹೋಗಬೇಡಿ, ಅದೊಂದು ನೆನ್ಪಿಟ್ಕೋಬೇಕು. ಪೈಪಿಂಗ್ಗೆ ಸ್ವಲ್ಪ ಎಳಿಬೇಕು ಇದನ್ನ. ಈ ಪೈಪಿಂಗ್ ಪಟ್ಟಿ ಹಿಂಗೆ ಎಳೆದು ಇದು ಮಾಡಿದ್ರೆ ಇಲ್ಲಿ ನೀಟಾಗಿ ಬರುತ್ತೆ, ಒಂಥರ ರಿಂಕಲ್ಸ್ ಇಲ್ದೇ ಬರುತ್ತೆ. ಇಲ್ಲ ಲೂಸ್ ಲೂಸ್ ಥರ ಆಗ್ಬಿಟ್ಟು ಲೂಸ್ ಲೂಸ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನ ಮಾತ್ರ ಸ್ವಲ್ಪ ಹಿಂಗೆ ಎಳೆದು ಹಾಕಿ, ಇದಕ್ಕೆ ಮಾತ್ರ ಹಾಕ್ಬಾರ್ದು. ಎಮ್ಮಿಂಗಿಗೆ ಈ ರೀತಿ ಎಳಿಬಾರ್ದು, ಎಮ್ಮಿಂಗ್ ಪಟ್ಟಿನ ಎಳೆಯಕ್ಕೆ ಹೋಗ್ಬಾರ್ದು, ಓಕೆನಾ? ಈ ರೀತಿ ನೀಟಾಗಿ ಹ್ಞೂ ಈ ಥರ ಒಂದೇ ಲೆವೆಲ್ಗೆ ಬರೋ ಥರ ಸ್ಟಿಚ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ, ಎಳೆಯಕ್ಕೆ ಹೋಗ್ಬಾರ್ದು. ಈ ಕ್ರಾಸಲ್ಲೂ ಅಷ್ಟೇ, ಇನ್ನೂ ಎಷ್ಟು ಲೂಸ್ ಕೊಡ್ತೀರೋ ಅಷ್ಟು ನೀಟಾಗಿ ಬರುತ್ತೆ. ಅಲ್ಲಿ ಎಳೆದು ಬಿಟ್ರೆ ಏನಾಗುತ್ತೆ, ಅಲ್ಲಿ ಹಿಂಗೆ ಈ ಥರ ಸೂ ನುಲ್ಕೊಳ್ಳೋ ಥರ ಆಗ್ಬಿಡುತ್ತೆ. ನೀವು ಎಳೆದು ಬಿಟ್ರೆ ಎಳೆಯಕ್ಕೆ ಹೋಗ್ಬಾರ್ದು, ಲೂಸ್ ಕೊಟ್ಟು ಸ್ಟಿಚ್ ಮಾಡ್ಕೋಬೇಕು ಪೈಪಿಂಗ್ ಪಟ್ಟಿ ಯಾವಾಗಲೇ ಆದರೂ ಅಷ್ಟೇ. ಎಮ್ಮಿಂಗ್ ಪಟ್ಟಿ ಸಾರಿ, ಈ ಪೈಪಿಂಗ್ಗೆ ಹಿಂಗೆ ಎಳ್ಕೋಬೇಕು ಸ್ವಲ್ಪ, ಎಮ್ಮಿಂಗ್ ಎಳಿಬಾರ್ದು, ಹಿಂಗೆ ಲೂಸ್ ಕೊಟ್ಕೊಂಡೆ ಸ್ಟಿಚ್ ಮಾಡಬೇಕು, ಅದೊಂದು ನೆನ್ಪಿಟ್ಕೋಬೇಕಷ್ಟೇ. ಮತ್ತು ಈ ಶೋಲ್ಡ್ರ್ ಪಟ್ಟಿ ಅಷ್ಟೇ, ಯಾವಾಗಲೂ ಹಿಂದೆ ಬರಬೇಕು. ಬೋಟ್ ನೆಕ್ಕಿಗೆ ಮಾತ್ರ, ಕಾಲರ್ಗೆ ಬೋಟ್ ನೆಕ್ಕಿಗೆ ಮಾತ್ರ ಹಿಂದೆ ಮುಂದೆ ಬರಬೇಕು. ಯಾಕಂದರೆ ಜಾಸ್ತಿ ಅದು ಫ್ರಂಟ್ ಇದಿರುತ್ತಲ್ಲ, ಅವಾಗ ಹಿಂದೆ ಡೀಪ್ ಇರೋದ್ರಿಂದ ಇದು ಹಿಂದಕ್ಕೆ ಹೋಗ್ಬೇಕು, ಮುಂದಕ್ಕೆ ಬರಬಾರ್ದು. ಈ ಎಮ್ಮಿಂಗ್ ಇದು ಶೋಲ್ಡ್ರ್ ಪಟ್ಟಿ ಮುಂದಕ್ಕೆ ಬರಬೇಕು, ಸಾರಿ ಹಿಂದಕ್ಕೆ ಹಿಂದಕ್ಕೆ ಬರಬೇಕು. ಹಿಂದೆ ಇರುತ್ತಲ್ಲ, ಹಿಂದಕ್ಕೇ ಈ ಥರ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಇಟ್ಕೊಂಡು ಒಂದೇ ಲೆವೆಲ್ಗೆ ಸ್ಟಿಚ್ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ಅದೊಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ಎಳೆಯಕ್ಕೆ ಹೋಗ್ಬಾರ್ದು ಅಷ್ಟೇ, ಇನ್ನೇನಿಲ್ಲ. ಹ್ಞೂ ಆಯಿತಾ? ಈಗ ಇದು ನ್ಯಾಚ್ ಹಾಕೋಬೇಕು. ಈಗ ಕ್ರಾಸ್ ಕ್ರಾಸ್ ಇದೆಯಲ್ಲ, ಇಲ್ಲೆಲ್ಲ ಈ ರೀತಿ ನ್ಯಾಚ್ ಹಾಕೋಬೇಕು. ಹಿಂಗೆ ಹಾಕಿದ್ರೇನೆ ಎಮ್ಮಿಂಗ್ ಹಾಕ್ತಾ ಇದ್ರು ನಡೆಯುತ್ತೆ, ಎಮ್ಮಿಂಗ್ ಏನು ಅವಶ್ಯಕತೆ ಇಲ್ಲ ನ್ಯಾಚ್ ಹಾಕೋದು. ಇದಕ್ಕೆ ಮಾತ್ರ ಹಾಕ್ಲೇಬೇಕು. ಎಮ್ಮಿಂಗಿಗೆ ನೀವೆಲ್ಲೇ ಸ್ಟಿಚ್ ಮಾಡಿದ್ರು ಎಮ್ಮಿಂಗಿಗೆ ಈ ಥರ ನ್ಯಾಚ್ ಹಾಕ್ಲೇಬೇಕು, ಓಕೆನಾ? ಕ್ರಾಸ್ ಕ್ರಾಸಲ್ಲಿ ಹಾಕಿ, ಯಾಕೆಂದರೆ ಅಲ್ಲಿ ತಿರುಗಿಸಿದಾಗ ನೀಟಾಗಿ ಕುತ್ಕೋಬೇಕದು.
ರಿಂಕಲ್ಸ್ ಬರಬಾರ್ದು, ಹಿಡ್ಕೊಂಡಾಗ ಹಿಡ್ಕೊಂಡಾಗ ಕುತ್ಕೋಬಾರ್ದು. ನಾವು ಎಮ್ಮಿಂಗ್ ಮಾಡೋಕ್ಕೆ ತಿರುಗಿಸಿದಾಗ ನೀಟಾಗಿ ಕುತ್ಕೋಬೇಕು. ಈ ರೀತಿ ಹಾಕ್ಬಿಟ್ಟು ಇವಾಗ ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡಿ ಮ್ಯಾಚ್ ಹಾಕೋದ್ಮೇಲೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಹಾಗೆ ತೋರಿಸಿದ್ಮೇಲೆ ಈ ರೀತಿ ಫೋಲ್ಡ್ ಮಾಡಿ ನೀಟಾಗಿ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇದ್ರ ಮೇಲೆ ಈ ರೀತಿ ಎಳೆಯೋಕ್ಕೇನು ಹೋಗ್ಬಾರ್ದು, ನೀಟಾಗಿ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಕೆಲವ್ರಿಗೆ ಎಮ್ಮಿಂಗು ಪಟ್ಟಿ ಕೊಡೋಕ್ಕೂ ಗೊತ್ತಾಗಲ್ಲ, ಇಷ್ಟೇ ಇದು. ಈ ರೀತಿ ಸ್ಟಿಚ್ ಮಾಡ್ಕೊಂಬಿಟ್ರೆ ಆರಾಮಾಗಿ ಬರುತ್ತೆ. ಎಷ್ಟು ನೀಟಾಗಿ ಬರ್ತಿದೆ. ಎಷ್ಟು ಸ್ಟಿಚ್ ಮಾಡಿರ್ತೀವಿ ಅಷ್ಟು ಫೋಲ್ಡ್ ಮಾಡಿದ್ರೆ ಸಾಕು. ನಾವೆಷ್ಟು ಇಲ್ಲಿ ಸ್ಟಿಚ್ ಮಾಡಿದ್ದೀವಲ್ಲ ಅದ್ರ ನೇರಕ್ಕೆ ಹಿಂಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು ಅಷ್ಟೇ. ಈಗ ಮತ್ತೆ ಇದನ್ನು ಎಕ್ಸ್ಟ್ರಾ ಬಟ್ಟೆ ಸ್ಟಿಚ್ ಮಾಡಿದ್ರೆ ತೆಗೆದು ಬಿಡಬೇಕು, ಕಟ್ ಮಾಡ್ಕೋಬೇಕು. ನೋಡ್ಕೊಂಡು ಕಟ್ ಮಾಡಿ. ಕೆಳಗಡೆ ಪೀಸ್ ಏನಾದ್ರು ಕಟ್ ಮಾಡಿದ್ರೆ ಅಷ್ಟೇ ಕತೆ. ನೋಡ್ಕೊಂಡು ನಿಧಾನಕ್ಕೆ ಮಾಡಿ, ತೊಂದರೆ ಇಲ್ಲ. ನಾನು ಎಷ್ಟೋ ಸಲ ಕಲಿಬೇಕಾದ್ರೆ ಹಂಗೆ ಕಟ್ ಮಾಡಿಬಿಟ್ಟಿದ್ದೆ. ಕಲಿಬೇಕಾದ್ರಂತಲ್ಲ, ಬೇರೆ ಅಂಗಡಿಲಿ ಕೆಲಸ ಮಾಡಬೇಕಾದ್ರೆ. ಇವಾಗ ಇಷ್ಟೇ ಇದು. ಇದು ಇಷ್ಟನ್ನ ಫೋಲ್ಡ್ ಮಾಡಿ ಎಮ್ಮಿಂಗ್ ಮಾಡ್ಕೋಬೇಕು. ನಿಮ್ಗೆ ಏನಾದ್ರು ಹಿಂಗೆ ಹಿಂಗೆ ಎಮ್ಮಿಂಗ್ ಮಾಡೋಕೆ ಕಷ್ಟ ಆಗುತ್ತೆ ಅಂದರೆ ಈ ಥರ ಫೋಲ್ಡ್ ಮಾಡ್ಕೊಬಿಡಿ, ಒಂದು ಸ್ಟಿಚ್ ಹಾಕೊಬಿಡಿ ದೊಡ್ಡ ಹೊಲ್ಗೆನ. ಅವಾಗೇನಾಗುತ್ತೆ, ಎಮ್ಮಿಂಗ್ ಮಾಡಿದ್ಮೇಲೆ ಆ ಸ್ಟಿಚಿಂಗ್ ತೆಗೆದು ಬಿಡ್ಬೋದು. ಈ ಥರ ದೊಡ್ಡ ಹೊಲ್ಗೆ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ. ಇದು ಎಷ್ಟಿರುತ್ತೆ ಅಷ್ಟು ಫೋಲ್ಡ್ ಮಾಡಿಕೊಂಡು ಒಂದು ದೊಡ್ಡ ಹೊಲ್ಗೆ ಹಾಕ್ಕೊಳ್ಳಿ, ನೀಟಾಗಿ ಅಷ್ಟೇ. ಆಮೇಲೆ ಎಮ್ಮಿಂಗ್ ಆದಮೇಲೆ ಆ ಸ್ಟಿಚಿಂಗ್ನ ತೆಗೆದುಬಿಡ್ಬೋದು ಈ ರೀತಿ ತುದಿಗೆ. ಈ ರೀತಿ ಎಮ್ಮಿಂಗ್ ಪಟ್ಟಿನ ಆರಾಮಾಗಿ ಸ್ಟಿಚ್ ಮಾಡ್ಬೋದು. ತುಂಬ ನೀಟಾಗಿ ಬರುತ್ತೆ, ಅಷ್ಟೇನು ಕಷ್ಟ ಇಲ್ಲ. ಮಾಮೂಲಿ ಪೈಪಿಂಗ್ ಪಟ್ಟಿ ಕೊಟ್ಟಂಗೆ ಏನು, ಆದರೆ ಇದು ಎಮ್ಮಿಂಗ್ ಮಾಡಬೇಕು ಕೈಯಲ್ಲಿ, ಅದೊಂದೇ ಬಾಧೆ. ಎಮ್ಮಿಂಗ್ ಮಾಡಬೇಕು ಅನ್ನೋದೇ ಬಾಧೆ, ಏನು ಮಾಡೋಕ್ಕಾಗಲ್ಲ. ಒಬ್ರಿಗೆ ಈ ಬಾಯ್ಬಿಟ್ಟೆ ಹೇಳ್ತಾರೆ ಪೈಪಿಂಗ್ ಎಲ್ಲ ಮಾಡಬೇಡಿ, ನಮ್ಗೆ ಎಮ್ಮಿಂಗೇ ಮಾಡಿ ಅಂತ. ಅವ್ರಿಗೆ ಅದೇ ಕಂಫರ್ಟಬಲ್ಲು. ಒಬ್ಬರು ಎಮ್ಮಿಂಗ್ ಇದ್ರೂ ಪೈಪಿಂಗ್ ಮಾಡಿಬಿಡಿ ಅಂತಾರೆ. ಆ ಥರ ಇಬ್ಬರು ಎರಡು ಥರ ಗಿರಾಕಿಗಳು ಇರ್ತಾರೆ. ಹಾಗಾಗಿ ಅದನ್ನು ಕಲ್ತ್ಕೊಂಡಿರ್ಬೇಕು. ಎಲ್ಲ ಥರದ್ರಲ್ಲೂ ನಾವು ರೆಡಿ ಇರಬೇಕು. ಅವ್ರಿಗೆ ಯಾವ ಥರ ಬೇಕೋ ಆ ಥರ ಸ್ಟಿಚ್ ಮಾಡ್ಕೊಡೋಕ್ಕೆ ನಾವು ರೆಡಿ ಇರಬೇಕು, ಓಕೆನಾ. ಈ ರೀತಿ ಅಷ್ಟು ಆರಾಮಾಗಿ ಬಂತು. ಇವಾಗ ಇದನ್ನು ಎಮ್ಮಿಂಗ್ ಮಾಡಿಬಿಟ್ಟು ಆ ಎಕ್ಸ್ಟ್ರಾ ಸ್ಟಿಚ್ಚನ್ನ ತೆಗೆದುಬಿಟ್ರೆ ಆಯಿತು, ಅಷ್ಟೇ. ನೋಡಿ.
ಬಂದಿದೆ, ಇಷ್ಟು ನೀಟಾಗಿ ಬಂದಿದೆಲ್ಲ. ಇವಾಗ ಎಮ್ಮಿಂಗ್ ಮಾಡಿಬಿಟ್ಟು ಸ್ಟಿಚಿಂಗ್ನು ತೆಗಿಯೋದು ಅಷ್ಟೇ. ನೋಡಿ ಪಟ್ಟಿ ಇಲ್ಲಿ ಎಮ್ಮಿಂಗ್ ಮಾಡಬೇಕು, ಎಮ್ಮಿಂಗ್ ಮಾಡಿ ತೆಗಿಬೇಕು, ಓಕೆನಾ?